ರಕ್ಷಣೆಗಾಗಿ ಮಕ್ಕಳ ಪ್ರಾರ್ಥನೆ. ನಮಸ್ಕಾರ ಸ್ನೇಹಿತರೆ, ಯೇಸು ಜೊತೆ ಸಂಪರ್ಕಕ್ಕೆ ವಿಶೇಷ ಪ್ರಾರ್ಥನೆಯ ಬಗ್ಗೆ ತಿಳಿಯುತ್ತೇವೆ. ಪ್ರಾರ್ಥನೆ ಪಾಪಿಗಳನ್ನು ಒಪ್ಪಿಕೊಳ್ಳುವ ಮೂಲಕ ಆರಂಭವಾಗುತ್ತದೆ. ಇದು ಸಾಮಾನ್ಯ. ನಾವು ಯೇಸು ಕ್ರಿಸ್ತನು ಕ್ರೂಶದಲ್ಲಿ ಸಾಯುವುದರ ಮೂಲಕ ರಕ್ಷಿತವಾಗುತ್ತೇವೆ. ನಾವು ಯೇಸು ಅವರನ್ನು ನಮ್ಮ ಪಾಪಗಳನ್ನು ಕ್ಷಮಿಸಲು ಕೇಳುತ್ತೇವೆ. ಇದು ಒಂದು ವಿಶೇಷ ಕ್ಷಣ. ನಾವು ಹೃದಯಗಳನ್ನು ಯೇಸುಗೆ ತೆರೆಯುತ್ತೇವೆ, ಅವರಿಗೆ ಒಳಗೆ ಬರುವಂತೆ ಬಿಡುತ್ತೇವೆ ಮತ್ತು ಜೀವನವನ್ನು ಪ್ರೀತಿಯಿಂದ ತುಂಬಿಸುತ್ತೇವೆ. ಕೋರ್ ಅರ್ಥ, ನಾವು ಯೇಸು ಅವರನ್ನು ಕರ್ತ ಮತ್ತು ರಕ್ಷಕರಾಗಿ ಸ್ವೀಕರಿಸುತ್ತೇವೆ. ಇದು ದೊಡ್ಡ ನಿರ್ಧಾರ. ಯೇಸು ಅವರು ನಮ್ಮ ಪಾಪಗಳನ್ನು ಕ್ಷಮಿಸಲು ಮತ್ತು ಶಾಶ್ವತ ಜೀವನಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಸಂತೋಷ ಮತ್ತು ನಿರೀಕ್ಷೆಯ ಸಮಯ. ರಕ್ಷಣೆ ಪ್ರಾರ್ಥನೆ ನಮ್ಮನ್ನು ಯೇಸು ಸ್ನೇಹಿತರೆಂದು ಒಟ್ಟುಗೂಡಿಸುತ್ತದೆ. ಓಹಾ ಸುಂದರ. ಪ್ರಿಯ ಸ್ನೇಹಿತರೆ, ನಾವು ಯಾವಾಗ ಬೇಕಾದರೂ ಯೇಸುಗೆ ಮಾತನಾಡಬಹುದು. ಅವರು ನಮ್ಮನ್ನು ಕೇಳುತ್ತಾರೆ. ಪ್ರಾರ್ಥನೆ ಒಂದು ಕೀಲಿ, ಇದು ಸ್ನೇಹದ ಬಾಗಿಲನ್ನು ತೆರೆಯುತ್ತದೆ. ನಾವು ನಿರಂತರ ನಂಬಿಕೆ ಮತ್ತು ವಿಶ್ವಾಸದಿಂದ ಯೇಸುಗೆ ತೆರೆದ ಮನಸ್ಸಿನಿಂದ ಮಾತನಾಡಬಹುದು. ನಾವು ಈ ಪ್ರಾರ್ಥನೆಯನ್ನು ಸ್ನೇಹಿತರಿಗೆ ಹಂಚಿ ಯೇಸು ಬಗ್ಗೆ ಮಾತನಾಡುತ್ತೇವೆ. ಕತೆಗಳು ಮತ್ತು ಕತೆಗಳ ಮೂಲಕ ಹೆಚ್ಚು ತಿಳಿಯಬಹುದು. ಯೇಸು ಅವರ ಪ್ರೀತಿ ಮತ್ತು ಒಳ್ಳೆಯತನವನ್ನು ಅರಿಯಲು ತಡವಾಗುವುದಿಲ್ಲ. ಕಟ್ಟಿತ ಕಥೆಯಲ್ಲಿ ನಾವು ಎಲ್ಲರಿಗೂ ಭಾಗವಹಿಸಲು ಸಾಧ್ಯ. ಯೇಸುನ್ನು ಸ್ವೀಕರಿಸಿದಾಗ ದೊಡ್ಡ ಕುಟುಂಬದ ಭಾಗವಾಗುತ್ತೇವೆ. ನಾವು ಪರಸ್ಪರ ಕಾಳಜಿ ವಹಿಸಲು ಅವರು ನಮಗೆ ದಯಾಳುವಾಗಿ ಕಲಿಸುತ್ತಾರೆ. ರಕ್ಷಣೆಯ ಪ್ರಾರ್ಥನೆ ನೆನೆಸುವಂತೆ ಪ್ರೀತಿ, ನಿರೀಕ್ಷೆ ಮತ್ತು ಬೆಳಕನ್ನು ಒದಗಿಸುತ್ತದೆ. ಪ್ರತಿಯೊಂದು ದಿನ ಯೇಸುಗೆ ಹೃದಯವನ್ನು ತೆರೆಯಲು ಪ್ರಾರ್ಥಿಸಿ. ಕಾಯೆ ಪ್ರಾರ್ಥನೆ ಯೇಸು ಜೊತೆ ಹೊಸ ಯಾತ್ರೆಯ ಆರಂಭವನ್ನು ಸೂಚಿಸುತ್ತದೆ. ನಾವು ಕಲೆಯ ಮೂಲಕ ಅವರಿಗೆ ನಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಬಹುದು. ಯೇಸು ಬಗ್ಗೆ ಹಾಡುವುದು ಮತ್ತು ಉತ್ತಮ ಸುದ್ದಿಗಳನ್ನು ಹಂಚುವುದು ನಮ್ಮ ಸಂತೋಷವಾಗಿದೆ. ನಾವು ಯೇಸುನ ಪ್ರೀತಿಯಲ್ಲಿ ಒಟ್ಟಾಗಿ ಬೆಳೆಯುತ್ತೇವೆ ಮತ್ತು ಕಲಿಸುತ್ತೇವೆ. ನಂಬಿಕೆ ಸಮುದಾಯವು ಪರಸ್ಪರ ಬೆಂಬಲಿಸಲು ಸಾಧ್ಯವಾದ ಸ್ಥಳವಾಗಿದೆ. ಯೇಸು ಸದಾ ನಮ್ಮೊಂದಿಗೆ ಇದ್ದಾರೆ ಮತ್ತು ಮಾರ್ಗದರ್ಶನ ಮಾಡುತ್ತಿದ್ದಾರೆ. ನಾವು ಎಂದಿಗೂ ಏಕಾಂತವಾಗಿಲ್ಲ. ಯೇಸುದಿಂದ ಜೀವನವು ಸಂತೋಷ ಮತ್ತು ಉಲ್ಲಾಸಕರ ಸಾಹಸವಾಗಿದೆ. ನಾವು ಯಾವಾಗಲೂ ಅವನೊಂದಿಗೆ ಮಾತನಾಡಬಹುದು. ಯೇಸು ಸದಾ ನಿಮ್ಮನ್ನು ಪ್ರೀತಿಸುತ್ತಾನೆ ಮತ್ತು ಕಾಳಜಿ ವಹಿಸುತ್ತಾನೆ ಎಂದು ಮರೆಯಬೇಡಿ. ಧನ್ಯವಾದಗಳು ಇಂದು ನಮ್ಮೊಂದಿಗಿದ್ದಕ್ಕೆ. ಶೀಘ್ರದಲ್ಲೇ ಭೇಟಿಯಾಗೋಣ ಮಿತ್ರರೇ. ವಿದಾಯ. ಉತ್ತರದ ಪ್ರಾರ್ಥನೆ. ನಾನು ಯೇಸು ಮುಂದೆ ಪಾಪಿ ಎಂದು ಒಪ್ಪುತ್ತೇನೆ. ನಾನು ನಿಮ್ಮನ್ನು ಕ್ರೂಶ್ನಲ್ಲಿ ಸಾಯಲು ನಂಬುತ್ತೇನೆ, ಇದರಿಂದ ನಾನು ಉಳಿಯಬಹುದು. ಕ್ಷಮೆ ಕೇಳುತ್ತೇನೆ, ನನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸಲು. ನಾನು ನನ್ನ ಹೃದಯವನ್ನು ನಿಮಗೆ ತೋರಿಸುತ್ತೇನೆ. ಯೇಸು ನನ್ನ ಹೃದಯದಲ್ಲಿ ಬರುವೆ. ಕಿರಿಯನಂತೆ ನೀವು ನನ್ನ ಕರ್ತ ಮತ್ತು ರಕ್ಷಕ. ಕ್ಷಮಿಸಿದ ಎಲ್ಲ ಪಾಪಗಳಿಗೆ ಮತ್ತು ಶಾಶ್ವತ ಜೀವನಕ್ಕಾಗಿ ಯೇಸು ಅವರಿಗೆ ಧನ್ಯವಾದಗಳು. ಆಮೆನ್. ಕತೆ ಮತ್ತು ಉಪದೇಶಗಳಲ್ಲಿ ಯೇಸು ಅವರ ಉದಾಹರಣೆಗಳು. ಬನ್ನಿ ಯೇಸು ಅವರ ಅರಿವು ಮತ್ತು ಪ್ರೀತಿ ತುಂಬಿದ ಮಾತುಗಳನ್ನು ಕೇಳಿ. ಸ್ಪೋಕನ್ ವರ್ಡ್ಸ್ ಆಫ್ ಜೀಸಸ್ ಕಮ್ನಲ್ಲಿ.